ಅದು ಒಂದು ಪ್ರಶ್ನೆ ಮಾಡಿ ಏರ್ಪಟ್ಟು ಆ ರೀತಿ ಉಳುವುದು ಒದಿನ ನೋಡ್ತಿದ್ರೆ ಅದು ಒಂದಿಗೆ ಇರುತ್ತೆ ನಮ್ಮ ಮಕ್ಕಳು ಅಪ್ಪ ನಾವು ಯಾಕೆ ಹೇಳತಾಂಗಿಲ್ಲ ಅದು ಅಂತ ನಾನು ಕುತ್ತು ಮೇಡಲೇನೋ ತತಿಯಲ್ಲ ಅದು ನಿಜಾ ಓ ಆಫೀಸರ್ लेसन ರಟ್ಟಾ ಯಾರು ಕಣಿನ ಮೋನಾ ತುಂಬಾ ಸಂತೋಷ ಅವಂತದ ಶೈಲಿ ಬಗ್ಗೆ ಎಲ್ಲಾ ನಿಂತ ಅವರ ಗಮನಕ್ಕೆ ரொம்ப ரொம்ப ಸಂತೋಷ ಇದೆ ನೋಡಿ ಈಗ ನೋಡಿ ಎಲ್ಲಾ ಜನಕ್ಕೆ டே வானில உனக்கு ஒரு மஞ்ச